ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ತುಂಬ ದಿನದಿಂದ ಒಂದು ವಿಡಿಯೋ ಪೆಂಡಿಂಗ್ ಉಳ್ಕೊಂಬಿಟ್ಟಿದೆ ಸ್ನೇಹಿತರೆ. ತುಂಬ ದಿನ ಆಯಿತು, ನಾನು ಅದನ್ನೆಲ್ಲ ಒಂದು ಕಡೆ ಬರೆದು ಇಟ್ಕೊಂಡಿದ್ದೆ ಹೇಳಬೇಕು ಅಂತ. ಯಾಕಂದರೆ ಒಂದೊಂದು ಸಲ ವೀಡಿಯೋಸ್ ಜಾಸ್ತಿ ಆಗ್ತಾ ಆಗ್ತಾ ಯಾವುದಾದ್ರೂ ಹೇಳಬೇಕು ಅಂತ ಅಂದ್ಕೊಂಡಿರೋದು ಮರ್ತೇ ಹೋಗ್ಬಿಟ್ಟಿರ್ತೀನಿ. ಹಾಗಾಗಿ ನೀವು ಯಾರಾದರೂ ವಿಷಯ ನೆನಪು ಮಾಡೋ ತನಕನೂ ನನಗೆ ನೆನಪಾಗೋದಿಲ್ಲ. ಮತ್ತು ಇನ್ನು ಮುಂದಿನ ವೀಡಿಯೋಗಳು ಯಾವ್ದು ಹಾಕಬೇಕು, ಯಾವುದ್ರ ಬಗ್ಗೆ ಹೇಳಬೇಕು, ಇದೇ ನನಗೆ ಸ್ವಲ್ಪ ತಲೆಯಲ್ಲಿ ಓಡ್ತಾ ಇರುತ್ತೆ. ಹಾಗಾಗಿ ನಾನು ಯಾವುದಾದ್ರೂ ಮರ್ತು ಹೋಗ್ಬಿಡ್ತೀನೇನೋ ಅಂತ ಒಂದೆರಡು ಇಂಪಾರ್ಟೆಂಟ್ ಏನಾದರೂ ಹೇಳೋದಿತ್ತು ಅಂತಂದರೆ ಅದನ್ನು ಒಂದು ಕಡೆ ಬರೆದಿಟ್ಕೊಂಡಿರ್ತೀನಿ. ಹಾಗಾಗಿ ಇವತ್ತೇನೋ ನೋಡ್ತಾ ಇದ್ದೆ, ಅದು ಸಿಕ್ತು ನನಗೆ. ಅಯ್ಯೋ, ಇದನ್ನು ಹೇಳೇ ಇಲ್ವಲ್ಲ, ಮರ್ತೋಗಿದ್ದೀನಿ ಅಂತ ಅಂದ್ಕೊಂಡೆ. ಹಾಗಾಗಿ ಆ ವಿಷಯಗಳನ್ನು ನಿಮಗೆ ಹೇಳಿಬಿಡೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸದ್ಯಕ್ಕೆ ಈಗೇನೂ ಇಲ್ಲ ಅಲ್ವಾ ಸ್ನೇಹಿತರೆ. ಮತ್ತು ನಿಮ್ಗೆ ಯಾವುದಾದ್ರೂ ಪರ್ಟಿಕ್ಯುಲರ್ ಆಗಿ ಇದ್ರ ಬಗ್ಗೆ ನಮಗೆ ವಿಡಿಯೋ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿರಿ, ನಾನು ಹಾಕ್ತೀನಂತೆ. ಯಾಕಂದರೆ ಈಗ ಸ್ವಲ್ಪ ಫ್ರೀಯಾಗಿರ್ತೀವಿ, ಒಂದು ಇನ್ನೊಂದು ಎರಡು ಮೂರು ದಿನ ಮಾತ್ರ. ಯಾಕೆ ಅಂದರೆ ಆಮೇಲೆ ಮತ್ತೆ ನವರಾತ್ರಿ ವಿಡಿಯೋ ಶುರುವಾಗುತ್ತೆ. ಯಾವ ರೀತಿ ಹಬ್ಬ ಆಚರಣೆ ಮಾಡಬೇಕು, ದಿನನಿತ್ಯ ಯಾವ ಪೂಜೆ ಮಾಡ್ಕೋಬೇಕು, ಯಾವ ದೇವಿ ಆರಾಧನೆ ಮಾಡಬೇಕು, ಆಮೇಲೆ ದೀಪ ಹಾಕೋರೆಲ್ಲ ಇದ್ದೀರಾ. ಹಾಗಾಗಿ ಪ್ರತಿ ವರ್ಷವೂ ಹೇಳ್ತೀನಿ ದೀಪದ ಬಗ್ಗೆ ಮತ್ತು ಪೂಜೆ ಬಗ್ಗೆ ಎಲ್ಲನೂ, ಈ ವರ್ಷವೂ ಮತ್ತೆ ಹೇಳ್ತೀನಂತೆ. ಹಾಗಾಗಿ ಇದೊಂದು ವಿಡಿಯೋ ಇವತ್ತು ಹಾಕ್ಬಿಡ್ತೀನಿ. ಇವತ್ತು ನೀವು ಕಮೆಂಟ್ ಮಾಡಿರಿ ಯಾವುದಾದ್ರೂ ವೀಡಿಯೋಸ್ ಬೇಕು ಅಂತಂದರೆ.
ಮತ್ತು ಇನ್ನೊಂದು ವಿಷಯ ಸ್ನೇಹಿತರೆ, ರಂಗೋಲಿ ವೀಡಿಯೋಸು ಯಾವುದಾದ್ರೂ ಬೇಕು ಅಂದರೆ, ದಿನನಿತ್ಯದ ರಂಗೋಲಿ ಯಾರಿಗಾದ್ರೂ ಸಿಗ್ತಾ ಇಲ್ಲ ವೀಡಿಯೋಸು ಅಂತಂದರೆ ನಾನು ಹಾಕೋ ಪ್ರಯತ್ನವನ್ನು ಮಾಡ್ತೀನಂತೆ. ಒಂದು ಸಲ ನಿಮಗೆ ಪ್ಲೇ ಲಿಸ್ಟಲ್ಲಿ ಹೇಗೆ ಚೆಕ್ ಮಾಡ್ಕೋಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಅವಾಗ ನಿಮ್ಗೆ ಈಸಿ ಆಗುತ್ತೆ. ಪ್ಲೇ ಲಿಸ್ಟ್ ಹೋದರೆ ನಿಮಗೆಲ್ಲ ವೀಡಿಯೋಸು ಅಲ್ಲಿ ಸಿಗುತ್ತೆ ಸ್ನೇಹಿತರೆ. ನಾನು ಬೇರೆ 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 ಮಾಡಿ ಪ್ಲೇ ಲಿಸ್ಟ್ ಮಾಡಿ ಹಾಕಿದ್ದೀನಿ. ಕೆಲವೊಬ್ಬರಿಗೆ ವೀಡಿಯೋಸ್ ಸಿಗ್ತಾ ಇಲ್ಲ, ಅದಕ್ಕೋಸ್ಕರ ದಿನನಿತ್ಯ ಹಾಕುವ ರಂಗೋಲಿ ಅದು ತೋರಿಸ್ಕೊಡಿ ಅಂತಂದರೆ ಇನ್ನೊಂದು ಸಲ ನಾನು ಈಗ ನಾಳೆ ಅಥವಾ ನಾಡದ್ರಲ್ಲಿ ವೀಡಿಯೋ ಹಾಕ್ತೀನಂತೆ.
ಇನ್ನೂ ಒಂದು ಎರಡು ಮೂರು ದಿವಸ ಟೈಮ್ ಇದೆ ಸ್ನೇಹಿತರೆ. ಯಾಕಂದರೆ ಮತ್ತೆ ಆದಮೇಲೆ ಅವಿಧವಾ ನವಮಿ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಂತೆ. ಇನ್ನು ಗುರುವಾರ ಅಲ್ವಾ, ಟೈಮ್ ಇದೆ ಅಂತ ಬುಧವಾರ ಆ ಥರ ಹೇಳ್ತೀನಿ ನಿಮಗೆ ಯಾವ ಥರ ಆಚರಣೆ ಮಾಡಬೇಕು ಅಂತ. ಆಮೇಲೆ ಮತ್ತೆ ಏಕಾದಶಿ ವಿಡಿಯೋ ಬರುತ್ತೆ. ಆಮೇಲೆ ಅದಕ್ಕೆ ಅಷ್ಟರೊಳಗಡೆನೇ ನಾನು ನವರಾತ್ರಿ ವೀಡಿಯೋಸು ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಂತೆ. ಯಾವ ಒಂದು ಪೂಜೆ ಬಗ್ಗೆ ಹೇಳಬೇಕು ಅನ್ನೋದು ನಿಮ್ಗೆ ಏನಾದರೂ ಕೇಳಬೇಕು ಅಂತಿದ್ರೆ ದಯವಿಟ್ಟು ಕೇಳಿ, ಹೇಳ್ತೀನಂತೆ. ಈಗ ನಾನು ಮುಖ್ಯವಾಗಿ ಕೆಲವೊಂದು ವಿಷಯಗಳನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಮನೆಯಲ್ಲಿ ತುಂಬ ಕಿರಿಕಿರಿಗಳು ಯಾಕಾಗುತ್ತೆ, ಯಾಕೆ ನಮಗೆ ಕಷ್ಟಗಳು ಬರುತ್ತೆ, ಯಾವ ಒಂದು ತಪ್ಪು ಮಾಡೋದ್ರಿಂದ ನಾವು ಮನೆಯಲ್ಲಿ ಈ ಥರ ಪರಿಸ್ಥಿತಿಗಳು ಬರುತ್ತೆ, ಅಂದರೆ ದಾರಿದ್ರ್ಯ ಬರೋದು ಅಥವಾ ಎಷ್ಟು ದುಡಿದ್ರೂ ದುಡ್ಡೇ ನಿಲ್ಲಲ್ಲ ಅನ್ನೋ ಪರಿಸ್ಥಿತಿ. ನಾವು ಏನು ತಪ್ಪುಗಳನ್ನು ಮಾಡ್ತಾ ಇರ್ತೀವಿ ಅದನ್ನು ನಾವು ತಿಳ್ಕೊಂಡ್ರೆ ಒಂದು ಸ್ವಲ್ಪ ನಾವು ಮನೆಯಲ್ಲಿ ಸುಧಾರಣೆಯನ್ನು ಕಾಣ್ಬೋದು. ಅದಕ್ಕೋಸ್ಕರ ಸಹಜವಾಗಿ ನಾವು ಮಾಡ್ತಕ್ಕಂತಹದ್ದನ್ನು ಹೇಳ್ತಾ ಹೋಗ್ತೀನಂತೆ. ನಿಮ್ಮ ಮನೆಯಲ್ಲಿ ಯಾವುದು ಸರಿ ಇಲ್ವೋ ಅದನ್ನು ಸರಿ ಮಾಡ್ಕೊಳ್ರಿ, ನೋಡೋಣ ಏನಾದರೂ ಬದಲಾವಣೆ ಆಗುತ್ತಾ ಅಂತ. ಯಾಕಂದರೆ ಕೆಲವೊಂದು ನಿಯಮಗಳು ಇರುತ್ತೆ ಮನೆಯಲ್ಲಿ, ಇದೇ ಥರನೇ ನಾವು ಜೀವನ ನಡೆಸಬೇಕು ಅನ್ನೋದ್ರ ಬಗ್ಗೆ ಕೆಲವೊಂದು ನಿಯಮ ಇದ್ದೇ ಇರುತ್ತೆ. ಅದನ್ನು ನಾವು ಪಾಲನೆಯನ್ನು ಮಾಡಲೇಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ, ಅದನ್ನು ಹಾಗೇ ಮುಂದುವರಿಸ್ಕೊಂಡು ಹೋಗಿರ್ತಾರೆ. ಅದರಿಂದ ಸ್ವಲ್ಪ ಕಿರಿಕಿರಿಗಳು, ಮನೆಯಲ್ಲಿ ಗಲಾಟೆಗಳು, ಜಗಳಗಳು, ನೆಮ್ಮದಿ ಇಲ್ಲದೆ ಇರೋದು, ಹಣಕಾಸಿನ ತೊಂದರೆ, ಉದ್ಯೋಗ, ವ್ಯಾಪಾರ, ಆಮೇಲೆ ಮಕ್ಕಳಿಗೆ ವಿದ್ಯಾಭ್ಯಾಸದ ತೊಂದರೆ ಆಗೋದು, ಈ ಥರ ಇಂಥದ್ದೇ ಅಂತಲ್ಲ, ಆರೋಗ್ಯ ಸಮಸ್ಯೆ, ಹೀಗೆ. ಹಾಗಾಗಿ ಯಾವುದು ತೊಂದರೆ, ಯಾವುದು ನಾವು ತಪ್ಪು ಮಾಡ್ತಾಯಿದ್ದೀವಿ ಅಂತ ನಾನು ಹೇಳ್ತಾ ಹೋಗ್ತೀನಿ, ನೀವು ತಿಳ್ಕೊಂಡ್ಬಿಡ್ರಿ. ಅದೇ ಪ್ರಕಾರ ನೀವು ಚೇಂಜಸನ್ನು ಮಾಡಿಕೊಳ್ಳ್ರಿ. ಏನೇನು ತಪ್ಪು ಮಾಡ್ತಾಯಿದ್ದೀರೋ ಅದನ್ನು ಸರಿ ಮಾಡಿಕೊಳ್ಳ್ರಿ. ಮತ್ತು ಅದರಿಂದ ಏನಾದರೂ ನಿಮಗೆ ಲಾಭ ಆಯಿತು, ಉಪಯೋಗ ಆಯಿತು ಅಂದರೆ ಖಂಡಿತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮಾತ್ರ ಮರಿಬೇಡಿ. ಈಗ ಮೊದಲನೇ ವಿಷಯ, ದಿನಾ ಬೆಳಗ್ಗೆ ನಾವು ಎದ್ದ ತಕ್ಷಣ ದೇವರನ್ನು ನೋಡಿ ನೋಡಿ ನಮಸ್ಕಾರ ಮಾಡ್ತೀವಿ, ಅರಿಶಿನ ಕುಂಕುಮ ನೋಡ್ತೀವಿ, ಈ ಥರ ಇದೆಲ್ಲ ಮುಗಿಸ್ಕೊಂಡಾದಮೇಲೆ ನಾವು ಫಸ್ಟು ತೊಗೊಳೋದೇನು ಸ್ನೇಹಿತರೆ, ಕೈಗೆ ಪೊರಕೆ ಅಲ್ವಾ?
ಪೊರಕೆಯನ್ನು ತಗೊಂಡು ಶನಿ ಕಸವನ್ನು ತೆಗಿತೀವಿ. ಬೆಳಗ್ಗೆ ತೆಗೆಯುವಂತಹ ಕಸವನ್ನು ಶನಿ ಕಸ ಅಂತ ಕರಿತೀವಿ. ಆ ಶನಿ ಕಸದಲ್ಲಿ ಊಟ ಮಾಡೋದು, ತಿಂಡಿ ತಿನ್ನೋದು, ಹಾಗೆ ಮಲಗಿರೋದು, ಹಾಗೆ ಪೂಜೆ ಮಾಡೋದು, ದೇವ್ರ ದೀಪ ಹಚ್ಚೋದು, ಇದನ್ನೆಲ್ಲ ಮಾಡಬಾರ್ದು ಸ್ನೇಹಿತರೆ. ಫಸ್ಟು ಮಲ್ಕೊಂಡು ಎದ್ದ ತಕ್ಷಣ ನಾವು ಆ ಶನಿ ಕಸನೆಲ್ಲ ತೆಗೆದು ಗೂಡಿಸಿ ಆಚೆ ಹಾಕಿಬಿಟ್ಟು ಆಮೇಲೆ ನೀಟಾಗಿ ಒರೆಸ್ಕೊಂಡು ನಾವು ದಿನನಿತ್ಯದ ಕೆಲಸಗಳನ್ನು ಮಾಡ್ಕೋಬೇಕು.
ಆ ಪೊರಕೆಯನ್ನು ನಾವು ಯಾವ ಕಡೆ ಇಡಬೇಕು, ಅದು ಒಂದು ಸಮಸ್ಯೆ ಅಲ್ವಾ? ಎಲ್ಲಿ ಇಡಬೇಕು? ಯಾವತ್ತೂ ಪೊರಕೆ ಕಣ್ಣಿಗೆ ಕಾಣಿಸದೇ ಇರೋ ಥರ ಇಡಬೇಕು ಸ್ನೇಹಿತರೆ. ಈಗ ಬಾಗಿಲು ಎದುರಿಗೆ ಮನೆ ಒಳಗಡೆ ಬಂದ ತಕ್ಷಣ ಪೊರಕೆ ನೇತು ಹಾಕಿರೋದು, ಅಥವಾ ಪೊರಕೆ ದರ್ಶನ ಮಾಡೋದು, ಈ ಥರ ಎದ್ದ ತಕ್ಷಣ ಪೊರಕೆಯನ್ನು ನೋಡೋದು, ಇದೆಲ್ಲ ಮಾಡಬಾರ್ದು. ಅದಕ್ಕೋಸ್ಕರ ಪೊರಕೆಯನ್ನು ಮಾತ್ರ ಯಾರೂ ಕಾಣದೇ ಇರೋ ಜಾಗದಲ್ಲಿ ಇಡಬೇಕು. ಈಗ ಬಾಗಿಲು ಹಿಂದ್ಗಡೆ ತಗಲು ಹಾಕೋದು, ಅಥವಾ ಹಿತ್ತಲು ಬಾಗಿಲು ಏನಾದರೂ ಇತ್ತು ನಿಮ್ಮ ಮನೆಯಲ್ಲಿ ಅಂತಂದರೆ ಅಲ್ಲಿ ಎಲ್ಲಾದರೂ ಒಂದು ಕಡೆ ಇಡೋದು. ಆಮೇಲೆ ನೇರ ನೇರ ಯಾವತ್ತೂ ಪೊರಕೆಯನ್ನು ನಿಲ್ಲಿಸಬಾರ್ದು ಸ್ನೇಹಿತರೆ. ಸೀದಾ ಸೀದಾ ಅಂದರೆ ಗೂಡಿಸ್ತೀವಲ್ವ, ಅದು ಮೇಲ್ಗಡೆ ಬಂದಿರೋದು ಬಂದಿರೋ ಥರ ಇಡ್ತಾರೆ, ಆ ಥರ ಯಾವತ್ತೂ ಇಡಬಾರ್ದು. ತಲೆ ಕೆಳಗಾಗಿಯೇ ಪೊರಕೆಯನ್ನು ನೇತು ಹಾಕ್ಬೋದು, ಎಲ್ಲಾದರೂ ಒಂದು ದಾರಕ್ಕೆ ಅಥವಾ ಮೊಳೆಗೆ ನೇತು ಹಾಕ್ಬೋದು. ಇಲ್ಲ ಕೆಳಗಡೆ ಇಡ್ತೀನಿ ಅಂದ್ರೂ ನೀವು ತಲೆ ಕೆಳಗಾಗೇ ಇಡಬೇಕೇ ವಿನಃ ಎತ್ತಿ ನಿಲ್ಲಿಸಬಾರ್ದು ಪೊರಕೆನ ಯಾವತ್ತೂ. ಇನ್ನೊಂದು, ಜೋಡಿ ಜೋಡಿಯಾಗಿ ಪೊರಕೆಯನ್ನು ಇಡಬಾರ್ದು. ಎರಡೂ ಪೊರಕೆ ಒಟ್ಟಿಗೆ ಇಡೋದು ಖಂಡಿತವಾಗಿ ಜಗಳಗಳಾಗುತ್ತೆ ಮನೆಯಲ್ಲಿ. ಹಾಗಾಗಿ ಎಷ್ಟು ಪೊರಕೆ ಇದೆ, ಎರಡಿದೆ, ಒಂದು ಕಸ ಗುಡಿಸೋದು, ಇನ್ನೊಂದು ನೀರು ಗೂಡಿಸೋದೆಲ್ಲ ಇರುತ್ತಲ್ವ, ಕಡ್ಡಿ ಪೊರಕೆ ಅಂತೀವಿ. ಬೇರೆ ಬೇರೆ ಇಡ್ರಿ, ಸಪ್ ಸಪ್ರೇಟಾಗಿ ಇಡ್ರಿ ಅಷ್ಟೇ ಹೊರತು ನೀವು ಎಲ್ಲೋ ಬಂದಿದೆ, ನಾವೆಲ್ಲೋ ಮಾರ್ಕೆಟ್ಗೆ ಹೋಗಿದ್ದೀವಿ, ಒಂದು ಒಟ್ಟಿಗೆ ಒಂದು ಐದಾರು ತೊಗೊಂಡ್ಬಿಟ್ಟಿದ್ದೀವಿ ಅಂತ ಎಲ್ಲ ಒಟ್ಟಿಗೆ ಪೊರಕೆಗಳನ್ನ ಇಡೋದಕ್ಕೆ ಹೋಗಬೇಡ್ರಿ.
ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಂದ್ಕೊಳ್ರಿ ಅಷ್ಟೇ, ಒಂದು ಅಥವಾ ಎರಡು ತಂದ್ಕೊಂಡು ಅದನ್ನು ಬೇರೆ ಬೇರೆಯಾಗಿಯೇ ಸಪ್ ಸಪ್ರೇಟಾಗಿಯೇ ಪೊರಕೆಯನ್ನು ಇಡಬೇಕಾಗತ್ತೆ. ಯಾವ ದಿಕ್ಕಿಗೆ ನಾವು ಪೊರಕೆಯನ್ನು ಇಡಬೇಕು ಅಂತಂದರೆ ದಕ್ಷಿಣ ಅಥವಾ ಪಶ್ಚಿಮ ದಿಕ್ಕಿಗೆ ಇಡಬೇಕು ಅಂತ ಹೇಳ್ತಾರೆ. ದಕ್ಷಿಣ ಅಥವಾ ಪಶ್ಚಿಮ. ದಕ್ಷಿಣ ದಿಕ್ಕಿಗೆ ನೀವು ನೇತು ಹಾಕ್ಬೋದು ಅಥವಾ ಇಡ್ಬೋದು ದಕ್ಷಿಣ ದಿಕ್ಕಿಗೆ, ಇಲ್ಲ ಪಶ್ಚಿಮ ದಿಕ್ಕಿಗೆ ಇಡ್ಬೋದು. ಈ ಥರ ಇಡೋದ್ರಿಂದ ಮನೆಯಲ್ಲಿ ಸಂಪತ್ತು ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಪೊರಕೆಯನ್ನು ನಾವು ಯಾವತ್ತೂ ಕಾಲಿಂದ ತುಳಿಬಾರ್ದು ಸ್ನೇಹಿತರೆ. ಈಗ ಗೂಡಿಸ್ತಾ ಇರ್ತೀವಿ, ಅದನ್ನು ಕಾಲಿಂದ ಕಾಲಿಗೆ ಏನಾದರೂ ಕಸ ಹತ್ತಿದ್ರೆ ಕಾಲಿಂದ ಅದು ಪೊರಕೆಯನ್ನು ಒರೆಸ್ಕೊಳ್ಳೋದು. ಹೀಗೆ ಮಾಡೋದ್ರಿಂದ ದಾರಿದ್ರ್ಯ ಬರುತ್ತೆ. ಪೊರಕೆಯನ್ನು ಯಾವತ್ತೂ ಕಾಲಿಂದ ತುಳಿಬಾರ್ದು. ಹಾಗಾಗಿ ಪೊರಕೆನೂ ನಾವು ಪೊರಕೆಯನ್ನು ತಗೊಂಡು ಹೊಸ್ತಿಲನ್ನು ಗೂಡಿಸ್ಬಾರ್ದು. ಹೊಸ್ತಿಲ ಮೇಲೆ ಇರ್ತಕ್ಕಂಥ ರಂಗೋಲಿ, ನೀವು ಜಯ ವಿಜಯರನ್ನ ಬರೆದಿರ್ತೀರಲ್ವ ಅದು, ಇನ್ನೇನು ಆಪತ್ತು ಪರಿಹಾರ ರಂಗೋಲಿ ಹಾಕ್ಕೊಂಡಿರ್ತೀರ, ಅದನ್ನೆಲ್ಲದನ್ನು ಕೈಯಿಂದ ಫಸ್ಟು ನೀಟಾಗಿ ರಂಗೋಲಿ ಎಲ್ಲ ಒಂದು ಕಡೆ ತೆಕ್ಕೊಂಡ್ಬಿಡ್ರಿ. ತೆಕ್ಕೊಂಡಾದಮೇಲೆ ನೀವು ಪೊರಕೆಯಿಂದ ಎತ್ಕೋಬೇಕೇ ವಿನಃ ಪೊರಕೆಯಿಂದ ರಂಗೋಲಿಗಳನ್ನು ಬಳಿಬಾರ್ದು. ಆಮೇಲೆ ತುಳಸಿ ಮುಂದೆ ಹಾಕಿರ್ತಕ್ಕಂತಹ ಪದ್ಮ, ಶಂಖ, ಚಕ್ರ ಇದನ್ನೆಲ್ಲ ಕೈಯಿಂದ ಫಸ್ಟು ತೆಕ್ಕೊಂಬಿಟ್ಟು ಆ ರಂಗೋಲಿ ಎಲ್ಲ ಆಮೇಲೆ ನೀವು ಪೊರಕೆಯಿಂದ ತೆಕ್ಕೊಂಡು ಒಂದು ಕಡೆ ಹಾಕೋಬೋದು. ಹಾಗಾಗಿ ಈ ಥರ ನೀವು ಪೊರಕೆಯನ್ನು ದಕ್ಷಿಣ ಅಥವಾ ಪಶ್ಚಿಮ ದಿಕ್ಕಿಗೆ ಇಡ್ರಿ. ಆದಷ್ಟು ಯಾರಿಗೂ ಕಾಣದೇ ಇರೋ ಜಾಗದಲ್ಲಿ ಪೊರಕೆಯನ್ನು ಇಡೋದು ತುಂಬ ಉತ್ತಮ ಅಂತ ಹೇಳ್ತೀನಿ. ಆಮೇಲೆ ಒಬ್ಬರ ಕೈಯಿಂದ ಒಬ್ಬರ ಕೈಗೆ ಕೊಡಬಾರ್ದು ಪೊರಕೆಯನ್ನು, ಕೆಳಗಡೆಯನ್ನಾದರೂ ಇಡಬೇಕು, ಇಲ್ಲಾಂದರೆ ದೂರದಿಂದ ಕೊಡಬೇಕು. ಈ ಥರನಾದರೂ ಮಾಡ್ಕೋಬೇಕೇ ವಿನಃ ಒಬ್ಬರ ಕೈಯಿಂದ ಒಬ್ಬರ ಕೈಗೆ ಪೊರಕೆಯನ್ನು ನೇರವಾಗಿ ಕೊಡಬಾರ್ದು. ಇನ್ನೊಂದು, ಮನೆಗೆ ಎಷ್ಟು ಬಾಗಿಲಿದ್ದರೆ ಶ್ರೇಷ್ಠ ಅದನ್ನು ನೋಡೋಣಂತೆ. ಎಷ್ಟೆಷ್ಟು ಬಾಗಿಲಿದ್ದರೆ ಏನೇನು ಮನೆಗೆ ಅಭಿವೃದ್ಧಿ ಆಗುತ್ತೆ ಅದರ ಬಗ್ಗೆ ತಿಳ್ಕೊಳ್ಳೋಣ. ಈಗ ಒಂದು ಬಾಗಿಲಿದ್ದರೆ ಸಂಪತ್ತು ಅಂತ ಹೇಳ್ತಾರೆ. ಆ ಮನೆಗೆ ಸಂಪತ್ತು ತುಂಬಿರುತ್ತಂತೆ ಆ ಮನೆಗೆ. ಹಾಗಾಗಿ ಎಲ್ಲನೂ ಸೇರಿಬಿಟ್ಟು ಒಂದು ಬಾಗಿಲು, ಮೇನ್ ಡೋರ್ಗೆ ಒಂದು ಬಾಗಿಲು, ಈ ಥರ ಕೆಲವು ಮನೆಗಳಿಗಿರುತ್ತೆ ಸ್ನೇಹಿತರೆ. ಈಗ ಬೆಡ್ರೂಮ್ಗಳಿಗೆ ಬಾಗಿಲುಗಳಿರೋದಿಲ್ಲ, ಅಥವಾ ಅಡುಗೆ ಮನೆಗೆ ಬಾಗಿಲುಗಳು ಈ ಥರ ಎಲ್ಲ ಮಾಡ್ಕೊಂಡಿರೋದಿಲ್ಲ, ಒಂದು ಬಾಗಿಲು ಇರುತ್ತೆ ಆ ಥರ. ಈಗ ಕೆಲವೊಬ್ಬರು ಮನೆಗಳಲ್ಲಿ ಹಾಲು, ಅಡುಗೆ ಮನೆ ಇಷ್ಟೇ ಇರುತ್ತೆ. ಆವಾಗ ಅಡುಗೆ ಮನೆಗೆ ಬಾಗಿಲಿರೋದಿಲ್ಲ. ಈಗ ನಾವು ಹಳ್ಳಿಗಳಲ್ಲಿ ಹೋದರೆ ಚಿಕ್ಕ ಚಿಕ್ಕ ಮನೆಗಳನ್ನು ಕಟ್ಕೊಂಡಿರ್ತಾರೆ. ಆ ಥರ ಒಂದು ಮನೆಗೆ ಒಂದು ಬಾಗಿಲಿದ್ದರೆ ಅದು ಸಂಪತ್ತು ವೃದ್ಧಿ ಮಾಡುತ್ತೆ ಅಂತ ಹೇಳ್ತಾರೆ. ಈಗ ಒಂದೊಂದೇ ಬಾಗಿಲಿರೋದು ನಾವೆಲ್ಲೂ ನೋಡಲ್ಲ ಸ್ನೇಹಿತರೆ, ಮನೆಗಳು ಇರೋದು ತುಂಬ ಕಡಿಮೆ. ಹಳ್ಳಿಗಳಲ್ಲಾದ್ರೂ ಬೆಡ್ರೂಮ್ಗಳು ಅದು ಇದು ಅಂತ ಮಾಡ್ಕೊಂಡಿರ್ತಾರೆ, ಅಥವಾ ಅಡುಗೆ ಮನೆಗಂತ ಒಂದು ಬಾಗಿಲನ್ನು ಇಟ್ಟೇ ಇಟ್ಟಿರ್ತಾರೆ. ಹಾಗಾಗಿ ಒಂದು ಬಾಗಿಲು ಇರೋದಂತೂ ತುಂಬ ಕಡಿಮೆ. ಆವಾಗ ಇರ್ತಿತ್ತೇನೋ ಹಿಂದಿನ ಕಾಲದಲ್ಲಿ, ಈಗಂತೂ ಕಾಣೋದಂತೂ ನಾವು ತುಂಬ ರೇರ್ ಅಂತಲೇ ಹೇಳ್ತೀನಿ. ಇನ್ನು ನಾನು ಸುಮ್ಮನೆ ಹೇಳ್ಕೊತ ಹೋಗ್ತೀನಿ, ಎಷ್ಟು ಎಷ್ಟು ಬಾಗಿಲಿದ್ರೆ ಏನೇನು ಅಂತ ಹೇಳ್ತೀನಿ ಅಷ್ಟೇ. ನೀವು ನೋಡ್ಕೊಳ್ಳಿ, ಇದ್ರ ಮುಂದೆ ಇನ್ನೆಷ್ಟು ಬಾಗಿಲುಗಳು ಬರುತ್ತೋ ಅದು ನಿಮ್ಮ ನಿಮ್ಮ ಮನೆಗೆ ನೋಡಿಕೊಂಡು ಸರಿ ಮಾಡ್ಕೊಳ್ಳಿ. ಈಗ ಎರಡು ಬಾಗಿಲಿದ್ದರೆ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಈಗ ಮೇನ್ ಡೋರ್ ಒಂದು, ಅಡುಗೆ ಮನೆಗೊಂದು, ಈ ಥರ ಅಭಿವೃದ್ಧಿ ಆಗುತ್ತೆ. ಮೂರು ಬಾಗಿಲಿದ್ದರೆ ಅರಿಷ್ಟ ಅಂತ ಹೇಳ್ತಾರೆ, ಅಂದರೆ ಒಳ್ಳೆಯದಲ್ಲ ಅಂತ. ಮೂರು ಅಂತಂದರೆ ಮೂರು ಸಂಖ್ಯೆಗೇ ನಾವು ಜಾಸ್ತಿ ಒತ್ತನ್ನು ಕೊಡೋದಿಲ್ಲ ಅಲ್ವಾ, ಮೂರು ಜನ ಸೇರಿ ಎಲ್ಲಿಗೂ ಹೋಗಲ್ಲ ಹೀಗೆ. ಹಾಗಾಗಿ ಮೂರಕ್ಕೆ ಅರಿಷ್ಟ ಅಂತ ಹೇಳ್ಬೋದು. ಇನ್ನು ನಾಲ್ಕು ಬಾಗಿಲಿದ್ದರೆ ಸನ್ಮಾರ್ಗಕ್ಕೆ ನಮಗೆ ದಾರಿ ಆಗುತ್ತೆ ಅಂತ ಹೇಳ್ತಾರೆ, ಒಳ್ಳೆಯ ಮಾರ್ಗ ನಮಗೆ ಸಿಗುತ್ತೆ ಅದರಿಂದ ಅಂತ. ಆಮೇಲೆ ಐದು ಬಾಗಿಲಿದ್ರೆ ಏನು ಅಂದರೆ ಕಲಹಗಳಾಗುತ್ತೆ ಮನೆಯಲ್ಲಿ, ಸುಮ್ಮನೆ ಜಗಳಗಳು, ಕಿರಿಕಿರಿ ಕಿರಿಗಳು, ಮನೆಯಲ್ಲಿ ಸುಮ್ಮನೆ ಯಾವುದೋ ಒಂದು ಚಿಕ್ಕ ಚಿಕ್ಕ ವಿಷಯಕ್ಕೆ ಜಗಳ ಆಡ್ತಾ ಇರೋದು, ಈ ಥರ ಆಗುತ್ತಂತೆ. ಇನ್ನು ಆರು ಬಾಗಿಲಿದ್ದರೆ ಸೌಭಾಗ್ಯ ಅಂತ ಹೇಳ್ತಾರೆ, ಅಂದರೆ ತುಂಬ ಒಳ್ಳೆಯದು ಅಂತ. ಸೌಭಾಗ್ಯ ಅಂತಂದರೆ ಉತ್ತಮವಾದದ್ದು, ಲಕ್ಷಣವಾದದ್ದು ಅಂತ, ಮನೆಗೆ ತುಂಬ ಒಳ್ಳೆಯದು ಅಂತ, ಭಾಗ್ಯ ಲಭಿಸುತ್ತೆ ಅಂತ ಹೇಳ್ಬೋದು. ಇನ್ನು ಏಳು ಬಾಗಿಲಿದ್ರೆ ಹಾನಿಯನ್ನು ಉಂಟು ಮಾಡುತ್ತೆ, ಅಂದರೆ ಒಳ್ಳೆಯದಾಗಲ್ಲ, ಮನೆಯಲ್ಲಿ ಏಳಿಗೆ ಇರೋದಿಲ್ಲ. ಹಾಗಾಗಿ ಏಳು ಬಾಗಿಲು ಇರಬಾ ಏಳು ಬೀಳು ಅಂತಲೂ ಹೇಳ್ತೀವಿ ಸ್ನೇಹಿತರೆ. ಒಂದೊಂದು ಬಾಗಿಲಿಗೂ ಒಂದೊಂದು ನಿಯಮಗಳಿರುತ್ತೆ, ಒಂದೊಂದು ಇಷ್ಟು ಕಿಟಕಿಗಳಿರಬೇಕು, ಇಷ್ಟು ಬಾಗಿಲುಗಳಿರಬೇಕು ಅಂತ ಹೇಳ್ತಾರೆ. ಆದರೆ ಕೆಲವೊಬ್ಬರೆಲ್ಲ ನನಗೆ ಕಮೆಂಟ್ ಹಾಕ್ತಾಯಿದ್ರಿ, ದೇವ್ರ ಕಟ್ಟೆ ಎಷ್ಟು ಅಗಲ ಇರಬೇಕು, ಎಷ್ಟು ಉದ್ದ ಇರಬೇಕು, ದೇವ್ರ ಮನೆ ಎಷ್ಟು ದೊಡ್ಡದಿರಬೇಕು ಅಂತ. ದಯವಿಟ್ಟು ನನಗೆ ಇದ್ರ ಬಗ್ಗೆ ಗೊತ್ತಿಲ್ಲ ಸ್ನೇಹಿತರೆ. ಯಾಕೆ ಅಂತಂದರೆ ಅದೆಲ್ಲ ಆಯಾ ನೋಡಿಬಿಟ್ಟು ಇಡಬೇಕು ಅಂತ ಹೇಳ್ತಾರೆ. ಅದನ್ನೆಲ್ಲ ನೀವು ವಾಸ್ತು ನೋಡ್ತಾರಲ್ವ, ಅವ್ರ ಹತ್ರ ಕೇಳಿ ಮಾಡ್ಕೋಬೇಕೇ ವಿನಃ ನಾವು ಹೇಳಿ ಮಾಡ್ಕೊಳ್ಳೋದಲ್ಲ. ಯಾಕೆ ಅಂತಂದರೆ ನಿಮ್ಮ ಮನೆ ಯಾವ ಥರ ಇದೆಯೋ ನಮಗೆ ಗೊತ್ತಾಗಲ್ಲ. ಆಮೇಲೆ ನಾವೊಂದು ಹೇಳೋದು, ನೀವೊಂದು ಮಾಡ್ಕೊಳ್ಳೋದು, ಅದು ನಿಮಗೆ ಆಗದೇ ಇರೋದು, ಈ ಥರ ಎಲ್ಲ ತೊಂದರೆಗಳು ಅನುಭವಿಸೋದು ಬೇಡ. ಹಾಗಾಗಿ ಪರ್ಟಿಕ್ಯುಲರಾಗಿ ನಾನು ಒಂದು ಹೇಳ್ಬೋದು, ಸೂಕ್ಷ್ಮವಾಗಿ ನಾನು ಕೆಲವೊಂದು ವಿಷಯಗಳನ್ನು ಹೇಳ್ತೀನಿ ಅಷ್ಟೇ. ನಮ್ಮ ಮನೆ ಎಷ್ಟು ದೊಡ್ಡದಾಗಿ ಕಟ್ಕೊಂಡಿರ್ತೀವೋ ಅದು ಮುಖ್ಯ ಅಲ್ಲ ಸ್ನೇಹಿತರೆ, ದೇವರ ಮನೆಯನ್ನು ನಾವು ಎಷ್ಟು ದೊಡ್ಡದಾಗಿ ಕಟ್ತೀವೋ ಅದು ಮುಖ್ಯ. ಯಾಕಂದರೆ ಮನೆ ದೊಡ್ಡ ಬಂಗ್ಲೆ ಥರ ಇರುತ್ತೆ, ದೊಡ್ಡ ಶ್ರೀಮಂತರು ಅಂದ್ಕೊಳ್ರಿ, ದೇವ್ರ ಮನೆ ಪುಟಾಣಿ ಒಂದು ಗೂಡು ಮಾಡಿರ್ತಾರೆ ಅಲ್ವಾ. ಭಗವಂತನಿಗೆ ಸಣ್ಣದೊಂದು ಜಾಗ ಮಾಡಿಬಿಟ್ಟು ನಾವು ದೊಡ್ಡ ಮನೆ ಮಾಡಿಕೊಂಡ್ರೆ ಏನು ಪ್ರಯೋಜನ ಬಂತು? ಹಾಗಾಗಿ ನನಗನ್ಸೋ ಪ್ರಕಾರ ನಾನು ಹೇಳ್ತಾ ಇದ್ದೀನಿ, ದೇವ್ರ ಮನೆ ಆದಷ್ಟು ದೊಡ್ಡದಾಗಿ ಕಟ್ಕೊಳ್ರಿ. ಮನೆ ಸ್ವಲ್ಪ ಚಿಕ್ಕದಾಗಿದ್ರೂ ಪರವಾಗಿಲ್ಲ, ದೇವರು ಇರುವಂತಹ ಸ್ಥಾನ ದೊಡ್ಡದಾಗಿರಲಿ. ಯಾಕಂದರೆ ಆ ಸ್ಥಳವನ್ನು ಕೊಟ್ಟಿರೋದೇ ಭಗವಂತ, ಆತನಿಗೆ ನಾವು ಜಾಗವನ್ನು ಕೊಡದೆ ಎಲ್ಲ ನಾವೇ ಆಕ್ರಮಿಸ್ಕೊಂಡ್ಬಿಟ್ರೆ ಭಗವಂತ ಎಲ್ಲಿರಬೇಕು? ಹಾಗಾಗಿ ದೇವ್ರಿಗಾಗಿ ಸ್ವಲ್ಪ ದೊಡ್ಡ ಜಾಗವನ್ನು ಮಾಡ್ಕೊಳ್ರಿ ಅಂತ ಹೇಳಿರ್ತೀನಿ ನಾನು ಹಿಂದಿನ ವಿಡಿಯೋದಲ್ಲಿ. ಅದನ್ನೇ ಕೆಲವೊಬ್ಬರು ಕೇಳಿದ್ರಿ ನನಗೆ, ಎಷ್ಟು ದೊಡ್ಡದಾಗಿರಬೇಕು, ಎಷ್ಟು ಕಟ್ಟೆ, ಎಷ್ಟು ಅಗಲ ಇರಬೇಕು, ಉದ್ದ. ದಯವಿಟ್ಟು ನನಗೆ ಗೊತ್ತಿಲ್ಲ ಸ್ನೇಹಿತರೆ, ಸುಮ್ಮ ಸುಮ್ಮನೆ ಹೇಳೋದಲ್ಲ, ಅದನ್ನೆಲ್ಲ ವಾಸ್ತುಗಳು ನೋಡಿ ಹೇಳಬೇಕಾಗತ್ತೆ. ಇನ್ನು ದಿಕ್ಕುಗಳು ಬೇಕಾದರೆ ಹೇಳ್ಬೋದು, ಯಾವ ಕಡೆ ದಿಕ್ಕಲ್ಲಿ ಇಟ್ಕೋಬೇಕು ಅಂಥದ್ದು ಬೇಕಾದರೆ ಹೇಳ್ಬೋದು ಅಷ್ಟೇ. ಈಗ ಬಾಗಿಲ ಬಗ್ಗೆ ತಿಳ್ಕೊಂಡ್ರಲ್ವ ಸ್ನೇಹಿತರೆ, ಎಷ್ಟು ಬಾಗಿಲುಗಳಿದ್ರೆ ಏನು ಅಂತ. ಒಟ್ಟಿನಲ್ಲಿ ನನ್ನ ಅಭಿಪ್ರಾಯ ಎರಡು ಮೂರು ಒಂದು ಇರೋದಂತೂ ಕಡಿಮೆ ಅಂತ ಹೇಳ್ತೀನಿ. ಇನ್ನು ನಾಲ್ಕು ಇರ್ಬೋದು, ಆರು ಇಟ್ಕೋಬೋದು, ಇಷ್ಟು ಮಾಡ್ಕೋಬೋದು. ಐದು ಏಳು ಬೇಡ ಅಂತ ಹೇಳ್ತೀನಿ, ಮೂರು ಸಹ ಬೇಡ ಸ್ನೇಹಿತರೆ. ಮತ್ತು ಮುಂದಿನ ವಿಷಯ ಇನ್ನೊಂದೇನು ಅಂದರೆ, ಮನೆಗೆ ಯಾಕೆ ದರಿದ್ರ ಬರುತ್ತೆ, ಯಾಕೆ ನಮಗೆ ಏನು ಮಾಡಿದ್ರೂ ಏಳಿಗೆ ಆಗೋದಿಲ್ಲ, ತುಂಬ ಕಷ್ಟ ಅನುಭವಿಸ್ತಾ ಇರ್ತೀವಿ, ಎಷ್ಟು ದುಡ್ಡು ಬಂದರೂ ಸಾಲೋದಿಲ್ಲ, ಯಾಕೆ ಹೀಗೆ, ಏನು ತೊಂದರೆ ಆಗ್ತಾಯಿದೆ ಅಂತಂದರೆ, ಬೇರೆಯವರ ಚಪ್ಪಲಿಗಳನ್ನು ಹಾಕ್ಕೊಂಡು ತಿರುಗಿದ್ರೆ ದಾರಿದ್ರ್ಯ ಬರುತ್ತೆ ಅಂತ ಹೇಳ್ತಾರೆ. ಈಗ ಅಕಸ್ಮಾತ್ ಯಾರೋ ಫ್ರೆಂಡ್ಸ್ದು ಹಾಕ್ಕೊಳ್ಳೋದು, ಇನ್ಯಾರೋ ಬಿಟ್ಟು ಹೋದರು ಅಂತ ನಾವು ಅದನ್ನು ಬಳಸ್ಕೊಳ್ಳೋದು, ಅಥವಾ ಎಲ್ಲಾದರೂ ದೇವಸ್ಥಾನಕ್ಕೆ ಹೋದಾಗ ಅದ್ಲ ಬದಲಾಗಿದೆ ಅಂತ ಇನ್ಯಾರ್ದೋ ಹಾಕ್ಕೊಂಡು ಬಂದುಬಿಡೋದು, ಈ ಥರ. ಇಲ್ಲ ಅಕಸ್ಮಾತ್ ಇನ್ನೇನೋ ತೊಂದರೆ ಆಯಿತು, ಬೇರೆಯವ್ರ ಚಪ್ಪಲಿಯನ್ನು ಇಸ್ಕೊಂಡೆ ಒಂದು ಸ್ವಲ್ಪ ನೀನು ಚಪ್ಪಲಿ ಕೊಡು ಹಾಕ್ಕೊಂಡು ಹೋಗಿ ಬರ್ತೀನಿ ಅಂತ, ಈ ಥರ ಇನ್ನೊಬ್ಬರು ಹಾಕ್ಕೊಂಡಿರ್ತಕ್ಕಂಥ ಚಪ್ಪಲಿಯನ್ನು ಇಸ್ಕೊಂಡು ಹಾಕ್ಕೊಳ್ಳೋದು, ಇನ್ನೊಬ್ರು ಹಾಕ್ಕೊಂಡಿರ್ತಕ್ಕಂಥ ಬಟ್ಟೆಗಳನ್ನು ಇಸ್ಕೊಂಡು ಹಾಕ್ಕೊಳ್ಳೋದು, ಇದರಿಂದ ದಾರಿದ್ರ್ಯ ಬರುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಅವರ ಒಂದು ನೆಗೆಟಿವಿಟಿ ಆ ಚಪ್ಪಲಿ ಅಥವಾ ಬಟ್ಟೆಯಲ್ಲಿರುತ್ತೆ ಅಂದ್ಕೊಳ್ರಿ, ಅದು ನಮಗೆ ಬಂದು ಅಂಟ್ಕೊಳ್ಳುತ್ತೆ. ಹಾಗಾಗಿ ಇನ್ನೊಬ್ಬರ ಚಪ್ಪಲಿಗಳನ್ನು ಬಟ್ಟೆಗಳನ್ನು ಧರಿಸೋದು ಒಳ್ಳೆಯದಲ್ಲ ಸ್ನೇಹಿತರೆ. ಆಮೇಲೆ ಶೌಚಾಲಯಕ್ಕೆ ಹೋಗಿ ಕೈಕಾಲನ್ನು ತೊಳೆಯದೆ ಬಂದರೆ ಅದರಿಂದನೂ ತುಂಬ ದಾರಿದ್ರ್ಯವನ್ನು ಅನುಭವಿಸ್ಬೇಕಾಗುತ್ತೆ. ಒಂದು ಆರೋಗ್ಯದ ತೊಂದರೆ ಅಂತಲ್ಲ, ಮನೆಯಲ್ಲೂ ಅಷ್ಟೇ ತುಂಬ ಕಷ್ಟಗಳು ಬರುತ್ತೆ. ಯಾವತ್ತೂ ಶೌಚಾಲಯಕ್ಕೆ ಹೋದಾಗ ಕೈಕಾಲನ್ನು ತೊಳ್ಕೊಂಡು ಬಾಯಲ್ಲಿ ನೀರು ಹಾಕ್ಕೊಂಡು ಉಗ್ದು ಕೈಕಾಲು ಒರೆಸ್ಕೊಂಡು ಬರಬೇಕೇ ವಿನಃ ಯಾವತ್ತೂ ಹಾಗೇ ನಾವು ಮನೆ ಒಳಗಡೆ ಓಡಾಡಬಾರ್ದು. ಆಮೇಲೆ ಬೇರೆಯವರ ವಸ್ತುಗಳನ್ನು ಕಳ್ಳತನ ಮಾಡೋದು. ಈಗ ಪಾಪ ಅವರೇನೋ ಕಷ್ಟಪಟ್ಟು ತೊಗೊಂಡಿರ್ತಾರೆ, ಇಷ್ಟಪಟ್ಟು ಕಷ್ಟಪಟ್ಟು ತೊಗೊಂಡಿರ್ತಾರೆ, ಅದನ್ನು ಕದ್ದು ಬಿಡೋದು ಅಷ್ಟೇ. ಇನ್ನು ಅದು ಕದ್ದಿದ್ದ ವಸ್ತು ಹೋದಂಗೇನೆ ಗೊತ್ತಾದರೆ ಸಿಕ್ಕರೆ ಪರವಾಗಿಲ್ಲ, ಪಾಪ ಸಿಗಲಿಲ್ಲ ಅಂತಂದರೆ ಅವರೆಷ್ಟು ನೊಂದ್ಕೊತಾರಲ್ವ, ಎಷ್ಟು ಕಷ್ಟಪಟ್ಕೊಂಡು ಪಾಪ ಎಷ್ಟೋ ಆಸೆಗಳನ್ನು ಇಟ್ಕೊಂಡು ಪೈಸಾ ಪೈಸಾ ಕೂಡಿಟ್ಟು ತೊಗೊಂಡಿರ್ತಾರೆ, ಅದನ್ನು ಇನ್ನೊಬ್ಬರು ತೊಗೊಂಡು ಹೋಗ್ಬಿಟ್ರೆ ತುಂಬ ನೋವಾಗುತ್ತೆ ಮನಸ್ಸಿಗೆ. ಹಾಗಾಗಿ ಇನ್ನೊಬ್ಬರಿಗೆ ನೋವು ಮಾಡಿ ಅದನ್ನು ಕದ್ದು ಎತ್ಕೊಂಡು ಹೋದರೆ ಅದರಿಂದನೂ ದಾರಿದ್ರ್ಯ ಬರುತ್ತೆ ಅಂತ ಹೇಳ್ತಾರೆ. ಆಮೇಲೆ ಒಬ್ಬರು ಒಂದು ವಸ್ತುನ ಕದ್ದಿದ್ದಾರೆ ಅಂತಂದರೆ ಅವ್ರ ಹತ್ರ ಇರುವಂತಹ ಅದಕ್ಕಿಂತ ಮೂರು ಪಟ್ಟು ಹೋಗುತ್ತೆ ಸ್ನೇಹಿತರೆ. ಇದು ಮಾತ್ರ ಖಂಡಿತ. ಇದನ್ನು ಮಾಡೇ ಮಾಡ್ತಾನೆ ದೇವರು. ಒಂದಕ್ಕೆ ಆಸೆ ಪಟ್ಟರೆ ಅವ್ರದ್ದು ಮೂರು ಹೋಗಿರುತ್ತೆ. ಹಾಗಾಗಿ ನಾವು ಇರೋದನ್ನು ಇಟ್ಕೊಂಡು ಸುಮ್ಮನೆ ಇರಬೇಕೇ ವಿನಃ ಇನ್ನೊಬ್ಬರ ವಸ್ತುಗಳನ್ನು ತೊಗೊಳೋದಕ್ಕೆ ಯಾವತ್ತೂ ಹೋಗಬಾರ್ದು. ಅದು ಒಳ್ಳೆಯ ಬುದ್ಧಿ ಅಲ್ಲ, ಮತ್ತು ಮಾನ ಮರ್ಯಾದೆ ಎಲ್ಲನೂ ಕಳ್ಕೊಬೇಕಾಗುತ್ತೆ. ಹಾಗಾಗಿ ಇನ್ನು ಮನೆಯಲ್ಲಿ ದೇವರ ದೀಪ ಹಚ್ಚದಿದ್ದರೆ, ಬೆಳಗ್ಗೆನೂ ಹಚ್ಚಲ್ಲ, ಒಂದೊಂದು ಸಲ ಸಂಜೆನೂ ಹಚ್ಚಲ್ಲ, ಎಲ್ಲೋ ಹೊರ್ಟೋಗ್ಬಿಟ್ಟಿರ್ತಾರೆ, ಬಾಗಿಲುಗಳು ಹಾಕ್ಕೊಂಡು ಹೋಗ್ಬಿಟ್ಟಿರ್ತಾರೆ, ಮೂರು ಮೂರು ದಿವಸ ನಾಲ್ಕು ನಾಲ್ಕು ದಿವಸ ಆದರೂ ಬರೋದಿಲ್ಲ. ಹೀಗೆ ಮನೆಯಲ್ಲಿ ದೀಪ ಹಚ್ಚದೇ ಇದ್ದರೆ, ಈಗ ಸ್ವಂತ ಮನೆ ಅಂತ ತೊಗೊಂಡಿರ್ತಾರೆ, ದೀಪನೇ ಹಚ್ಚಿರಲ್ಲ ಮನೆಯಲ್ಲಿ, ಬಾಗಿಲು ಹಾಕ್ಕೊಂಡು ಬಂದುಬಿಟ್ಟಿರ್ತಾರೆ, ಇವರೆಲ್ಲ ಒಂದು ಕಡೆ ಇರ್ತಾರೆ. ಹಾಗೆ ಒಟ್ಟಿನಲ್ಲಿ ಮನೆ ದೇವರ ಮನೆಯಲ್ಲಿ ದೇವರ ಮುಂದೆ ದೀಪವನ್ನು ಹಚ್ಚದೇ ಇದ್ದರೆ ಖಂಡಿತವಾಗಿ ದಾರಿದ್ರ್ಯವಂತೂ ಬಂದೇ ಬರುತ್ತೆ ಸ್ನೇಹಿತರೆ.
ಆಮೇಲೆ ಸಂಜೆ ಐದು ಗಂಟೆ ಮೇಲೆ ಮಲಗಿದ್ರೆ, ಇದನ್ನು ಹಿಂದೆ ನಾನು ಒಂದು ಸಲ ಹೇಳಿದ್ದೀನಿ, ಅಸ್ತು ದೇವತೆಗಳು ಅಂತ ಇರ್ತಾರೆ, ಅಶ್ವಿನಿ ದೇವತೆಗಳು ಸಂಚಾರ ಮಾಡುವಂತಹ ಸಮಯ ಸಂಜೆ ಐದರಿಂದ ಏಳು ಗಂಟೆ, ಆರು ಆರೂವರೆ ಏಳು ಗಂಟೆ ತನಕ. ಆ ಒಂದು ಹೊತ್ತಿನಲ್ಲಿ ಯಾರಾದರೂ ಮಲಗಿದರೆ ಅಥವಾ ತಿಂತಾ ಇದ್ದರೆ, ಭೋಗವನ್ನು ಅನುಭವಿಸ್ತಾ ಇದ್ದರೆ, ಅಂದರೆ ರುಚಿ ರುಚಿಯಾಗಿ ತಿನ್ನೋದು ಕುಡಿಯೋದು ಈ ಥರ ಮಾಡ್ತಾ ಇರ್ತಾರೆ. ಆಲ್ಮೋಸ್ಟ್ ಆಲ್ ಎಲ್ಲರೂ ಕಾಫಿ ಕುಡಿಯೋ ಟೈಮು ಆರು ಗಂಟೆ ಏಳು ಗಂಟೆ. ಹಾಗಾಗಿ ಆ ಒಂದು ಸಮಯವನ್ನು ಅವಾಯ್ಡ್ ಮಾಡಬೇಕು ಸ್ನೇಹಿತರೆ. ಅಂಥ ಸಮಯದಲ್ಲಿ ಈಗ ಐದೂವರೆಯಿಂದ ಆರೂವರೆ, ಆರು ಮುಕ್ಕಾಲು ಏಳು ಗಂಟೆ ತನಕ. ಹಾಗಾಗಿ ಐದು ಗಂಟೆ ಒಳಗಡೆನೇ ನೀವು ಕಾಫಿ ಗೀಫಿ ಎಲ್ಲ ಕುಡ್ಕೊಳ್ಳೋದು ಮಾಡೋದು ಉತ್ತಮ. ಯಾಕೆ ಅಂತಂದರೆ ಗೋಧೂಳಿ ಸಮಯ ಅಂತ ಕರಿತೀವಿ. ಆ ಟೈಮಲ್ಲಿ ಮಲ್ಕೊಳ್ಳೋದು ಅಥವಾ ತಲೆ ಬಾಚ್ಕೊಳ್ಳೋದು ಹೊರಗಡೆ ನಿಂತ್ಕೊಂಡು, ಅಥವಾ ಏನಾದರೂ ತಿಂತಾ ಇರೋದು, ಮೂ ಮುಸ್ಸಂಜೆ ಹೊತ್ತು ಅಂತೀವಿ ನೋಡ್ರಿ, ಕೆಲವೊಬ್ಬರು ಮೂರ ಸಂಜೆ ಅಂತ ಕರೀತಾ ಇರ್ತಾರೆ. ಅಂಥ ಹೊತ್ತಲ್ಲಿ ತಿನ್ನಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಅಂಥ ಹೊತ್ತಲ್ಲಿ ತಿಂತಾ ಇರೋದು ಹೀಗೆಲ್ಲ, ಆಮೇಲೆ ಗಂಡ ಹೆಂಡತಿ ಆ ಹೊತ್ತಲ್ಲಿ ಸೇರೋದು, ಈ ಥರ ಮಾಡ್ತಾಯಿದ್ರೆ ಇದೆಲ್ಲ ತಪ್ಪುಗಳು ಮಾಡೋದ್ರಿಂದನೇ ದಾರಿದ್ರ್ಯಗಳು ತಂದ್ಕೊಳ್ಳೋದು ನಾವು. ಯಾಕೆ ನಮಗೆ ಕಷ್ಟಗಳು ಬರುತ್ತೆ ಅಂತ ನಮಗೆ ಗೊತ್ತಾಗಿರಲ್ಲ. ಆ ಸಮಯದಲ್ಲಿ ಏನೋ ತಿನ್ನೋದು, ಮಲ್ಕೊಂಬಿಡೋದು, ಇನ್ನೇನೋ ಮಾಡ್ತಾ ಇರ್ತೀವಿ. ಹಾಗಾಗಿ ತುಂಬ ಅನಾರೋಗ್ಯ ಇದೆ, ಎದ್ದೇಳೋದಕ್ಕೆ ಆಗೋದಿಲ್ಲ ಅನ್ನೋರಿಗೆ ಅದಕ್ಕೇನೂ ತೊಂದರೆ ಇಲ್ಲ. ಯಾಕಂದರೆ ಅವ್ರ ಆರೋಗ್ಯ ಸ್ಥಿತಿ ಸರಿ ಇಲ್ಲ ಅಂತ. ಎಲ್ಲ ಚೆನ್ನಾಗಿದ್ದು ಅಷ್ಟು ಹೊತ್ತಲ್ಲಿ ಮಲ್ಕೊತಾರೆ ಗೋಧೂಳಿ ಸಮಯದಲ್ಲಿ ಅಂತಂದರೆ ಅಸ್ತು ದೇವತೆಗಳು ಶಾಪವನ್ನು ಹಾಕ್ತಾರೆ. ಅದಕ್ಕೋಸ್ಕರ ಅಂಥ ಸಮಯದಲ್ಲಿ ಇಂತಹ ತಪ್ಪುಗಳನ್ನು ಮಾಡಬಾರ್ದು. ಆಮೇಲೆ ಹಸಿವು ಅಂತ ಬಂದವ್ರಿಗೆ ಆಹಾರವನ್ನು ಕೊಡದೆ ಹಾಗೆ ಕಳಿಸೋದು. ಈಗ ಯಾರಾದರೂ ಪಾಪ ಹಸಿವು ಆಗ್ತಾ ಇದೆ ಅಮ್ಮ ಏನಾದರೂ ಕೊಡಿ ಅಂತ ಬಂದಾಗ ನಿಮ್ಮ ಮನೇಲಿ ಏನಿರುತ್ತೋ ಅದನ್ನು ಕೊಟ್ಟು ಕಳಿಸ್ರಿ, ಇಲ್ಲ ಅಂತ ಮಾತ್ರ ಹೇಳಿ ಕಳಿಸ್ಬೇಡ್ರಿ ಯಾರಿಗೂ. ಹೀಗೆ ಚಿಕ್ಕ ಚಿಕ್ಕ ಕೆಲವೊಂದು ನಾವು ಪಾಯಿಂಟ್ಸ್ನ ನೆನಪಿಟ್ಕೊಂಡು ನಾವು ಜೀವನದಲ್ಲಿ ಮುಂದೆ ಹೋಗ್ತಾ ಇದ್ದರೆ ಬರ್ತಕ್ಕಂಥ ಕಷ್ಟಗಳನ್ನು ಎದುರಿಸಿ ನಾವು ಮುಂದೆ ಸಾಗ್ಬೋದು ಸ್ನೇಹಿತರೆ. ಹಾಗಾಗಿ ಕೆಲವೊಂದನ್ನು ಹೇಳ್ತಾ ಇದ್ದೀನಿ. ಆಮೇಲೆ ಶಕುನಗಳು ಅಂತ ನಾವೇನು ನಂಬ್ತೀವಲ್ವ, ಕೆಲವೊಂದು ಕೆಟ್ಟ ಶಕುನ, ಕೆಲವೊಂದು ಒಳ್ಳೆಯದು ಅಂತ ಹೇಳ್ತಿರ್ತೀವಿ. ಇನ್ನು ಮನೆಯಿಂದ ಹೊರಗಡೆ ಹೋಗುವಾಗ ಕಾಲೇನಾದರೂ ಎಡವಿದ್ರೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಹೋಗಬೇಕು ಅಂತ ಮನೆಯಲ್ಲಿ ಹಿರಿಯರು ಹೇಳ್ತಾರೆ. ಅದನ್ನು ನಾವು ಪಾಲಿಸಲೇಬೇಕಾಗುತ್ತೆ. ಆಮೇಲೆ ಈಗ ಮನೆಯಲ್ಲೆಲ್ಲರೂ ಕೂತ್ಕೊಂಡು ಏನೋ ಒಂದು ಮಾತಾಡ್ತಾ ಇರ್ತೀವಿ, ಇಂಪಾರ್ಟೆಂಟ್ ವಿಷಯ ಅಥವಾ ಏನೋ ಒಂದು ಶುಭ ಕಾರ್ಯದ್ದು ಇನ್ನೇನೋ ಮಾತಾಡ್ತಾ ಇರ್ತೀವಿ. ಹಾಗೆ ಯಾರಾದರೂ ಒಂದು ಸೀನ್ ಸೀನ್ ಬಿಟ್ಟರು ಅಂದ್ಕೊಳ್ರಿ, ಒಂದೇ ಒಂದು ಸೀನ್, ಒಂಟಿ ಸೀನು ಅಂತೀವಿ. ಆ ಥರ ಏನಾದರೂ ಆದರೆ ಸ್ವಲ್ಪ ಹೊತ್ತು ಎಲ್ಲರೂ ಮೌನವಾಗಿ ಕೂತ್ಕೊಂಡ್ಬಿಡ್ಬೇಕು, ಅದ್ರ ವಿಷಯನೇ ಮಾತಾಡೋದಕ್ಕೆ ಹೋಗಬಾರ್ದು. ಆಮೇಲೆ ಮಾತನ್ನು ಮುಂದುವರಿಸೋದು ಉತ್ತಮ ಅಂತ ಹೇಳ್ತೀನಿ. ಆಮೇಲೆ ಮುಖ್ಯವಾದ ಕೆಲಸಕ್ಕೆ ಹೊರಗಡೆ ಹೋಗುವಾಗ ಮೂರು ಜನ ಹೋಗಬೇಡ್ರಿ ಅಂತ ಮನೆಯಲ್ಲೆಲ್ಲ ಹೇಳ್ತಾ ಇರ್ತಾರೆ, ನೀವು ನಿಮಗೆಲ್ಲ ಗೊತ್ತಿರುತ್ತೆ ಸ್ನೇಹಿತರೆ. ಆಮೇಲೆ ಮುಸ್ಸಂಜೆ ವೇಳೆ ಹೇಳಿದ್ನಲ್ಲ, ಬಾಗಿಲು ಮುಂದೆ ಕೂತ್ಕೊಂಡು ತಲೆ ಬಾಚ್ಕೊಳ್ಳೋದು, ಉಗುರುಗಳನ್ನು ತೆಕ್ಕೊಳ್ಳೋದು, ಮನೆಯಲ್ಲಿ ಉಗುರು ತೆಗೆಯೋದು,
ಈ ಥರ ಕೆಲವೊಂದು ವಿಷಯಗಳು, ಹೊಸ್ತಲ ಮೇಲೆ ನಿಂತ್ಕೊಳ್ಳೋದು ಅಥವಾ ಹೊಸ್ತಲನ್ನು ತುಳಿಯೋದು, ಹೊಸ್ತಲ ಮೇಲೆ ಕೂತ್ಕೊಳ್ಳೋದು, ಇದೆಲ್ಲ ಮಾಡಬಾರ್ದು. ಮಕ್ಕಳು ಕೂತಿದ್ರೂ ಹೇಳಬೇಕು, ಎದ್ದೇಳು, ಹೊಸ್ತಲ ಮೇಲೆ ಕೂಡಬಾರ್ದು ಅಂತ. ಆಮೇಲೆ ಹೊಸ್ತಲ ಮುಂದೆ ವ್ಯವಹಾರ ಮಾಡಿಕೊಳ್ಳೋದು, ಅಂದರೆ ಈಗ ಹೊರಗಡೆ ಒಬ್ರು ಇರ್ತಾರೆ, ಒಳಗಡೆ ಒಬ್ರು ಇರ್ತಾರೆ, ಏನೋ ಕೊಡೋದು ತೊಗೊಳ್ಳೋದು. ಹೊಸ್ತಲ ಮೇಲೆ ಯಾವತ್ತೂ ವ್ಯವಹಾರವನ್ನು ಮಾಡಬಾರ್ದು. ದುಡ್ಡಾಗಲಿ ಇನ್ನೊಂದು ಏನಾಗಲಿ, ಒಳಗಡೆ ಇರೋರಾದರೂ ಹೊರಗಡೆ ಹೋಗಬೇಕು, ಹೊರಗಡೆ ಇರೋರಾದರೂ ಒಳಗಡೆ ಬರಬೇಕು, ಬಂದು ಇಸ್ಕೊಳ್ಳೋದು ಕೊಡೋದು ತೊಗೊಳ್ಳೋದು ಏನಾದರೂ ಮಾಡಬೇಕು. ಈ ಥರ ನಾವು ಕೆಲವೊಂದು ನಿಯಮಗಳನ್ನು ಪಾಲನೆಯನ್ನು ಮಾಡಬೇಕು ಸ್ನೇಹಿತರೆ. ಆಮೇಲೆ ಇಬ್ಬರು ಒಟ್ಟೊಟ್ಟಿಗೆ ಹೊಸ್ತಲನ್ನ ದಾಟಬಾರ್ದು ಅಂತ ಹೇಳ್ತಾರೆ. ಅಂದರೆ ಈಗ ಜೋಡಿ ಜೋಡಿ ಇಬ್ಬರು ಒಟ್ಟಿಗೆ ಹೋಗ್ಬಿಡೋದು ಹೊರಗೆ, ಅಥವಾ ಇಬ್ಬರು ಒಟ್ಟಿಗೆ ಬರೋದು, ಈ ಥರ ಮಾಡಬಾರ್ದು ಅಂತ ಹೇಳ್ತಾರೆ. ಗೋಡೆಗೆ ಕಾಲು ಹಾಕಿ ಮಲಗಬಾರ್ದು, ಇದರಿಂದ ದಾರಿದ್ರ್ಯ ಬರುತ್ತೆ ಸ್ನೇಹಿತರೆ. ಈ ಕೆಲವೊಬ್ಬರು ಮಂಚದ ಮೇಲೆ ಮಲ್ಕೊಂಡಿರ್ತಾರೆ, ಮಕ್ಕಳಾಗಲಿ ಇನ್ನೊಬ್ಬರಾಗಲಿ, ಗೋಡೆಗೆ ಕಾಲು ಹಚ್ಚಿರ್ತಾರೆ. ಆ ಥರ ಕಾಲು ಹಚ್ಚಿ ಗೋಡೆಗೆ ಮಲಗಿದರೆ ದಾರಿದ್ರ್ಯ ಬರುತ್ತೆ ಅಂತ ಹೇಳ್ತಾರೆ ಮನೆಗೆ. ಆಮೇಲೆ ಸಂಜೆ ಹೊತ್ತಲ್ಲಿ ಯಾರಿಗಾದರೂ ಸೂಜಿಯನ್ನು ಕೊಡೋದು ಅಥವಾ ಮೊಸರನ್ನು ಕೊಡೋದು, ಇದನ್ನು ದಯವಿಟ್ಟು ಮಾಡಬೇಡ್ರಿ. ಸೂಜಿನೂ ಕೊಡಬಾರ್ದು, ಮೊಸರು ಸಹ ಸಂಜೆ ಹೊತ್ತಲ್ಲಿ ಯಾರಿಗೂ ಕೊಡಬಾರ್ದು. ಆಮೇಲೆ ಹುಣಸೆ ಹಣ್ಣನ್ನು ಕೈಗೆ ಕೊಡಬಾರ್ದು ಅಂತ ಹೇಳ್ತಾರೆ. ಉಪ್ಪು ಅಷ್ಟೇ, ಹುಣಸೆ ಹಣ್ಣು ಅಷ್ಟೇ. ಉಪ್ಪು ಕೊಟ್ಟರೆ ಜಗಳ ಆಗುತ್ತೆ ಅಂತ ಹೇಳ್ತಾರೆ, ಹುಣಸೆ ಹಣ್ಣು ಕೊಟ್ಟರೆ ಇದರಿಂದ ದಾರಿದ್ರ್ಯ ಬರುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಕೈಯಲ್ಲಿ ಯಾವತ್ತೂ ಹುಣಸೆ ಹಣ್ಣನ್ನು ಕೊಡಬಾರ್ದು ಅಂತ ಹೇಳ್ತಾರೆ. ಇದಿಷ್ಟು ಕೆಲವೊಂದು ನಿಯಮಗಳನ್ನು ನಾವು ಪಾಲಿಸಿದ್ರೆ ಮನೆಯಲ್ಲಿ ಸುಖ ಸಂತೋಷ ನೆಮ್ಮದಿಯಿಂದ ಇರ್ಬೋದು ಸ್ನೇಹಿತರೆ. ಮತ್ತು ಇದರಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ನನಗೆ ಎಷ್ಟು ತಿಳಿದಿದೆಯೋ ಅಷ್ಟು ನಿಮಗೆ ತಿಳಿಸ್ತಾ ಇದ್ದೀನಿ. ದಿನನಿತ್ಯ ನಾವು ಮಾಡುವಂತಹ ಕೆಲಸಗಳು ಅದ್ರ ಬಗ್ಗೆ ಕೆಲವೊಂದು ಮುಖ್ಯವಾದ ವಿಷಯಗಳನ್ನು ನೀವು ಪಾಲನೆ ಮಾಡಿರಿ ಸ್ನೇಹಿತರೆ. ಮುಖ್ಯವಾಗಿ ಮನೆಯಲ್ಲಿ ಪೊರಕೆ ಎಲ್ಲಿಡಬೇಕು ಈ ಥರದ್ದು, ಇನ್ನು ಚಪ್ಪಲಿ ಹಾಕ್ಕೊಳ್ಳೋದು, ಈ ಥರ ಕೆಲವೊಂದು ಶೌಚಾಲಯಕ್ಕೆ ಹೋದರೆ ಕಾಲು ತೊಳ್ಕೊಳ್ಳೋದು, ಇದನ್ನೆಲ್ಲ ನಾವು ಪಾಲನೆಯನ್ನು ಮಾಡಲೇಬೇಕಾಗುತ್ತೆ. ತುಂಬ ಜನ ಮಾಡ್ತಾ ಇರ್ತೀರ, ನಿಮಗೆಲ್ಲ ಗೊತ್ತಿರುತ್ತೆ. ನಾನು ಈ ವಿಡಿಯೋನ ಮಾಡಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ ಸ್ನೇಹಿತರೆ, ಆದರೆ ಆಗಿರಲಿಲ್ಲ. ಈಗ ಸ್ವಲ್ಪ ಫ್ರೀ ಇದ್ದೀನಲ್ವ, ಹಾಗಾಗಿ ಹೇಳ್ತಾ ಇದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.